ನೋಡಿ, ಇವಾಗ ಕುಸುಬೆಯನ್ನು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಕ್ಲೀನ್ ಮಾಡಿರೋದು ಇದರಲ್ಲಿ ಮಣ್ಣು, ಕಲ್ಲು ಈ ಥರ ಎಲ್ಲ ಬರ್ತದೆ. ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಯಾವ ಥರ ಬರ್ತದೆ ಅಂತ. ಈ ಥರ ಕ್ಲೀನಾಗಿ ಬರ್ತದೆ. ತುಂಬ ಲಾಂಗ್ ಹೇಳೋಕ್ಕಾಗಲ್ಲ. ಈ ಥರ ಶಾರ್ಟ್ ವಿಡಿಯೋ, ಅದು ಶಾರ್ಟ್ ವಿಡಿಯೋ ಮಾಡೋಣ ಅಂತಿದ್ದೀನಿ. ನೋಡಿ, ಈ ಥರ ಈ ಥರ ಕ್ಲೀನ್ ಮಾಡಿರೋದು ಸೀಡ್ಸ್ ಇದು ಹೆಂಗಿದೆ ನೋಡಿ. ಇದು ಈ ಥರ ಕ್ಲೀನ್ ಮಾಡಿಬಿಟ್ಟೆ ಹಾಕೋದು ನಮ್ಮ ಮಷಿನ್ಗಳಿಗೆ. ಹಾಗೆ ಯಾವುದು ಹಾಕೋದಿಲ್ಲ. ಯಾವ ಸೀಡ್ ಆದರೂ ಕೂಡ ನಾವು ಈ ಥರ ಕ್ಲೀನ್ ಮಾಡಿಕೊಂಡೇ ಹಾಕ್ತೀವಿ. ಯಾವುದೇ ಸೀಡ್ ಆಗಲಿ, ಕೊಬ್ಬರಿ ಗಿಬ್ರಿ ಯಾವುದು ಇದ್ದರೂ ಕೂಡ ಹಿಂಗೆ ಹಾಕಲ್ಲ. ನೋಡಿ, ಇಲ್ಲಿ ಡಪ್ಪೆ ಅವೆಲ್ಲ ಬಿದ್ದಿದೆ, ಹುಳ ಇದು ಇದೆಲ್ಲ ವೇಸ್ಟ್. ಇದೆಲ್ಲ ಇದೆಲ್ಲ ಇಷ್ಟು ಮಣ್ಣು ಬರ್ತದೆ. ಒಂದು ಬರೀ ನಾವು twenty five K G clean ಮಾಡಿರೋದು ಇಷ್ಟು ಬಂದಿದೆ ಮಣ್ಣು ಇದರಲ್ಲಿ. ಇದು ಸೀಡು ಆ ಚೀಲದಲ್ಲೂ ಇದೆ, ಇನ್ನು ಇಲ್ಲಿದೆ ಸೀಡು ಇಷ್ಟಿದೆ. ಟ್ವೆಂಟಿ ಫೈವ್ ಕೆ ಜಿಗೆ ಹೆಚ್ಚು ಕಡಿಮೆ ಒಂದು ಒಂದೂವರೆ ಕೆ ಜಿ ಮೇಲೆ ಬಂದಿದೆ ವೇಸ್ಟ್ ಅದು. ಈ ಥರ ಇದೆ. ಸುಮಾರು ಬಿಸಾಕಿದ್ದೀವಿ ನಿನ್ನೆ ಕೂಡ. ಬೆಳಗ್ಗೆ ಇವಾಗ ಮಾರ್ನಿಂಗ್ ಕ್ಲೀನ್ ಮಾಡ್ತಾಯಿದ್ವು, ಹಾಗೆ ವೀಡಿಯೋ ಮಾಡೋಣ ಅಂತ ಮಾಡಿದ್ದು. ಇದು ಇವತ್ತು ಇವಾಗ ಹಾಕ್ತೀವಿ, ಇನ್ನೊಂದು ಒನ್ ಅವರ್ ಇನ್ನೊಂದು ಅವರೆಲ್ಲ ಹಾಕ್ತೀವಿ. ಪವರ್ ಹೋಗಿದೆ, ಪವರ್ ಬಂದ ತಕ್ಷಣ ಹಾಕಬೇಕು.